ಸರ್ ನಮಸ್ತೆ.
ನಮಸ್ಕಾರ, ನನ್ನ ಹೆಸರು ಕುಮಾರ್ ಅಂತ, ಕೃಷ್ಣರಾಜಪುರ ವಿಧಾನಸಭಾ ಕ್ಷೇತ್ರ.
ಹಾಂ, ತಮ್ಮ ಹೆಸರು? ಹಾಂ, ಓಕೆ. ಈಗ ಈ ರಾಜ್ಯದಲ್ಲಿ ಮತ್ತು ಇಡೀ ಭಾರತ ದೇಶದಲ್ಲಿ ಬಿ ಜೆ ಪಿ ಜೊತೆ ಕೆಲವು ಪಕ್ಷಗಳು ಇದಾಗಿದೆ, ಕೈ ಜೋಡಿಸಿದ್ದಾರೆ, ಅಲಿಯನ್ಸ್ ಮಾಡಿದ್ದಾರೆ.
ಓಕೆ
ಕರ್ನಾಟಕದಲ್ಲಿ ದೇವೇಗೌಡ ಪಕ್ಷ ಅಲಿಯನ್ಸ್ ಆಗಿದೆ, ಅದರಿಂದ ಸಹಾಯ ಆಗಿದೆ ಅಂತ ಎಲ್ಲರೂ ತಾವು ಹೇಳ್ತಾ ಇದ್ದೀರಾ.
ಓಕೆ ಓಕೆ ಹಾಂ,
ಇನ್ನು ಮುಂದೆನೂ ಬರೋ ಚುನಾವಣೆಗಳಲ್ಲಿ ಇದು ಜೆ ಡಿ ಎಸ್ ಜೊತೆ ಅಲಿಯನ್ಸ್ ಬೇಕಾ?
ಇಲ್ಲ, ಖಂಡಿತ ಅದು ಅವಶ್ಯಕತೆ ಇದೆ ಅಂತ ಅನಿಸುತ್ತೆ.
ಹಾಂ ಹಾಂ
ಅಭಿಪ್ರಾಯ ಪ್ರಕಾರ ಒಂದು ಸದೃಢ ಸರ್ಕಾರಕ್ಕೆ ಮತ್ತು ಒಂದು ಮೈತ್ರಿ ಅವಶ್ಯಕತೆ ಇದೆ ಅಂತ ನನ್ನ ಭಾವನೆ.
ಹ್ಞೂ
ಯಾಕೆಂದರೆ ಈಗಿನ ಇದರಲ್ಲಿ ಒಂದು ಉತ್ತಮ ಆಡಳಿತ ಕೊಡಬೇಕಾಗಿದ್ದರೆ ಒಂದು ಮೈತ್ರಿ ಪಕ್ಷದಿಂದ ಕೊಡಲಿಕ್ಕೆ ಸಾಧ್ಯ ಅಂತ ಒಂದು ಭಾವ ಭಾವನೆ ಇದೆ.
ಹ್ಞೂ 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 ಹ್ಞೂ
ಇದು ಕೇಂದ್ರದಲ್ಲೂ ನಡೀತಾ ಇರೋದ್ರಿಂದ ಇದು ವಿಧಾನಸಭೆಯಲ್ಲೂ ಅಳ್ವ ಅಳವಡಿಸಲಿ ಅನ್ನೋ ಒಂದು ಬಯಕೆ.
ಹ್ಞೂ ಹ್ಞೂ ಏನು ನೀವು ಇದರಲ್ಲಿ ಕೆ ಆರ್ ಪಿ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ತುಂಬ ಓಟ್ ಹಾಕ್ಬಿಟ್ರಲ್ಲ ಇವ್ರಿಗೆ, ಬಿ ಜೆ ಪಿಗೆ?
ಹಾಂ, ಇಲ್ಲ, ಅದು ನಾವು ನಾವು ಹುಟ್ಟು ಮೊದಲಿಂದ ಬಿ ಜೆ ಪಿಲಿ ಕಾರ್ಯಕರ್ತರ ಕೆಲಸ ಮಾಡ್ತಾಯಿದ್ದೀನಿ.
ಹಾಂ, ಶೋಭಾ ಕರಂದ್ಲಾಜೆ ಅವ್ರ ಗೆಲುವಲ್ಲಿ ನಿಮ್ಮ ಪಾತ್ರ ಇದೆಯಾ?
ಸೊ ಅದೇ ರೀತಿ ನಾವು ಏನು ಮಾಮೂಲಿ ಕಾರ್ಯಕ ಸಣ್ಣ ಕಾರ್ಯಕರ್ತನ ಕೆಲಸ ಮಾಡಿದ್ದೀವಿ.
ತಮ್ಮ ಹೆಸರು ಏನಂದ್ರಿ?
ಕುಮಾರ್ ಅಂತ.
Thank you Kumar. ನಮಸ್ತೆ ಸರ್, ನಿಮ್ಮ ಹೆಸರೇನು?
ನಮ್ಮ ಹೆಸರು ಎ ಆರ್ ಇಸಾಕ್ ಅಂತ, ಮಹದೇವಪುರ ಕ್ಷೇತ್ರದ ಮೈನಾರಿಟಿ ಪ್ರೆಸಿಡೆಂಟ್ ಆಗಿದ್ದೀನಿ ಜೆ ಡಿ ಎಸ್ ಇಂದ.
ಓಕೆ, ಜೆ ಡಿ ಎಸ್ನಿಂದನಾ? ಓಕೆ.
ಈಗ
ಈಗ ಮುಂಬರುವ ಚುನಾವಣೆಗಳಲ್ಲಿ ಅಂದರೆ ಪಾಲಿಕೆ ಇರ್ಬೋದು, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ಗಳಲ್ಲಿ, ಗ್ರಾಮ ಪಂಚಾಯತಿಗಳಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಅಲಯನ್ಸ್ ಮಾಡ್ಕೊತಿದ್ದಾರೆ ಅಂತ ಮಾತುಕತೆ ಇದೆ. ನಿಮ್ಮ ಅಭಿಪ್ರಾಯ ಏನದಕ್ಕೆ?
ಸರ್, ಅಲೈನ್ಸ್ ಆಗಿದೆ, ಅಲೈನ್ಸ್ ಆಗಿರೋದು ಒಳ್ಳೆಯದಾಗಿದೆ.
ಹ್ಞೂ
ಜನಗಳಿಗೆ ಒಳ್ಳೆ ಅಭಿಪ್ರಾಯ ಮೂಡಿಸ್ಬೇಕು ಅಂತೇಳಿ ನಾವು ಕೇಳ್ಕೊತೀವಿ.
ಹ್ಞೂ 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 ಹ್ಞೂ
ಯಾಕಂದರೆ ಈಗ ಫಸ್ಟು ಬಿ ಜೆ ಪಿ ಇತ್ತು, ಬಿ ಜೆ ಪಿಯಲ್ಲಿ ಸ್ವತಃ ಅವ್ರದ್ದೇ ಆಡಳಿತ ಇತ್ತು.
ಹ್ಞೂ
ಈಗ ಅಲೈನ್ಸ್ ಆಗಿದೆ, ಅಲೈನ್ಸ್ ಆಗಿದ್ರಲ್ಲಿ ಒಳ್ಳೆ ಕಾರ್ಯ ಕೆಲಸಗಳು ನಡೀತಾ ಇರೋದು ಅಂತ ನಾವು ಒಂದು ನಂಬಿಕೆ ಇದೆ.
ಹ್ಞೂ ಹ್ಞೂ
ನಂಬಿಕೆಯಿಂದ ನಾವು ಅವ್ರಿಗೆ ಸಾಥ್ ಕೊಟ್ಟಿದ್ದೀವಿ.
ಸರಿ, ಕುಮಾರಣ್ಣನ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಕುಮಾರಣ್ಣ ಬಗ್ಗೆ ನಾವೇನು ಹೇಳೋದೇನು ಎರಡು ಮಾತೇನಿಲ್ಲ, ಅವರು ಒಳ್ಳೆ ವ್ಯಕ್ತಿಯಾಗಿದ್ದಾರೆ.
ಹ್ಞೂ
ಕುಮಾರಣ್ಣ ಆಗಿರ್ಬೋದು.
ಮೋದಿ ಬಗ್ಗೆ ಹೇಳಿ.
ಮೋದಿ ಬಗ್ಗೆ ಏನು ಹೇಳೋದೇನು ಅಷ್ಟೇನು ಹೆಚ್ಚಾಗಿಲ್ಲ.
ಇಬ್ಬರು ಒಳ್ಳೆ ಜೋಡಿನಾ?
ಹತ್ತು ವರ್ಷ ಹತ್ತು ವರ್ಷ ಅವರು ಆಡ ಇಲ್ಲ ಮಾಡಿದ್ದಾರೆ, ಒಳ್ಳೆ ಕೆಲಸನೂ ಅವರು ಮಾಡಿದ್ದಾರೆ.
ಇಬ್ಬರು ಒಳ್ಳೆ ಜೋಡಿನಾ? ಇಬ್ಬರು ಒಳ್ಳೆ ಜೋಡಿನಾ?
ಕೆಲವು ಆ ಒಳ್ಳೆ ಜೋಡಿಯಾಗಿದೆ, ನಮಗೂ ತುಂಬ ಸಂತೋಷ ಆಗಿದೆ.
ಹಾಂ. ನಮಸ್ತೆ ಶಂಕರ್, ನಾನು ಮಾದೇಗೌಡ ಅಂತ.
ಸರ್ ನಮಸ್ತೆ.
ನಾನು ಸ್ವಾಭಿಮಾನಿ ಸಾಕ್ಷಿ ಪತ್ರಿಕೆ ಸಂಪಾದಕ. ಇವತ್ತು ವಿಶೇಷ ಏನು ಅಂತಂತಂದರೆ, ಭಾರತ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಎಲ್ಲ ಇದರಲ್ಲಿ ವಿಶೇಷಗಳಲ್ಲಿ ಮೋದಿಯವರು ಬಿ ಜೆ ಪಿ ಜೊತೆ ಇದು ಮಾಡ್ಕೊಂಡಿದ್ದಾರೆ, ಏನು ಅಲಿಯನ್ಸ್ ಮಾಡ್ಕೊಂಡಿದ್ದಾರೆ.
ಹೌದು ಹೌದು, ಅಲಯನ್ಸ್ ಮಾಡ್ಕೊಂಡಿದ್ದಾರೆ.
ಕರ್ನಾಟಕದಲ್ಲಿ ಕೂಡ ಅಲಿಯನ್ಸ್ ಮಾಡ್ಕೊಂಡಿದ್ದಾರೆ. ಈ ಅಲಿಯನ್ಸು ಮಾಡ್ಕೊಂಡಿದ್ದು ಸರಿನಾ?
ಹೌದು, ಖಂಡಿತ.
ಯಾಕೆ ನೀವು ಏನಾಗಿದೆ, ತಾವು ಜೆ ಡಿ ಎಸ್ ಅಲ್ಲಿ ಏನಾಗಿದ್ದೀರಾ?
ನಾನು ಜೆ ಡಿ ಎಸ್ಸಲ್ಲಿ working president K R
okay, ಹಾಂ,
ಆಯಿತಾ. ನಾ ಈಗ ನೀವು ಮಾಡಿರ್ತಕ್ಕಂಥ ಒಳ್ಳೆಯ ಕೆಲಸ, ನಮ್ಮ ಪಕ್ಷ ಎರಡು ಪಕ್ಷಗಳು ಸೇರಿ ಮಾಡಿರೋದ್ರಿಂದ ಮುಂದಿನ ದಿನಗಳಲ್ಲಿ ಬಹುಮತದಿಂದ ಮುಂದೆ ಬರೋ ಬಿ ಎಂ ಪಿ ಚುನಾವಣೆಯಲ್ಲಿ ಬಹುಮತ ಸಂಪಾದನೆ ಮಾಡ್ತೀವಿ ಅಂತ ಧೈರ್ಯ ಇದೆ.
ಓಕೆ. ಹ್ಞೂ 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 ಹ್ಞೂ
ಜನರ ಆಶೀರ್ವಾದನೂ ಇದೆ. ಜನರು ಆಶೀರ್ವಾದ ಮಾಡ್ತಾರೆ. ಯಾಕಂದರೆ ಎಲ್ಲ ನೋಡ್ತಾ ಇದ್ದೀರಿ ಈಗ, ಇವಾಗ ಪೆಟ್ರೋಲ್ ಬೆಲೆ ಏನಾಗಿದೆ, ಡೀಸೆಲ್ ಬೆಲೆ ಏನಾಗಿದೆ, ಇವಾಗ ಟಿಕೆಟ್ ಫ್ರೀ ಟಿಕೆಟ್ ಬಿಟ್ಟರು, ಫ್ರೀ ಟಿಕೆಟ್ ಬಿಟ್ಟು ನಂತರ ಅದು ಇನ್ನೊಂದ್ರ ಮೇಲೆ ಹಾಕಿದ್ರು, ಬಸ್ ಮೇಲೆ ಕರೆಂಟ್ ಮೇಲೆ ಜಾಸ್ತಿ ಮಾಡಿದ್ರು.
ಹ್ಞೂ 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 ಹಾಂ
ಟಿಕೆಟ್ ಬಂದ್ಬಿಟ್ಟು ಟಿಕೆಟ್ ಒಂದೇ ಕಾರಣ ಫ್ರೀ ಬಿಟ್ಟು ಅಲ್ಲ, ಒಂದು ಡಬಲ್ ನಮ್ದು ಏನಿದೆ ಈಗ ಯಾವ ಫ್ರೀ ಬಸ್ ಬಿಟ್ಟು ಅದನ್ನು ನಮ್ಮ ತಲೆ ಮೇಲೆ, ಜನಗಳ ತಲೆ ಮೇಲೆ ಎಣ್ಣೆ ಇಟ್ಟು ಅದು ಹೇಳೋಕ್ಕಾಗಲ್ಲ ಬಿಡಿ, ಯಾಕಂದರೆ ಕುಡಿಯೋರಿಗೆ ಗೊತ್ತು ಏನು ಬೆಲೆ ಇದೆ ಅಂತ ಹೇಳ್ಬಿಟ್ಟು.
ಅಂದರೆ ನಿಮ್ಮ ದುಡ್ಡು ನಿಮಗೆ, ತೆರಿಗೆ ದುಡ್ಡು ನಿಮ್ಮ ತೆರಿಗೆ ನಿಮಗೆ. ಹಾಂ ಹಾಂ ಹ್ಞೂ ಎಣ್ಣೆ ಏಟು ಹ್ಞೂ ಹ್ಞೂ ಅವರು ಬರೋ ಆರೋಪ ಮಾಡಿದ್ದಾರೆ, ಗ ಗಂಡತ್ರ ದುಡ್ಡು ಹೊಡೆದ್ರು ಹೆಂಡ್ತಿ ಕೊಟ್ಟರು ಅಂತ.
ಹೌದು ಹೌದು, ಅದೇ ಅದೇ ಆಗಿರೋದು ಈಗ.
ಹ್ಞೂ
ಈಗ ನಮ್ಮ ಜನಗಳ ಹತ್ರ ಡ್ಯೂಟಿ ಮಾಡಿ ದಾನ ಮಾಡಿದ್ದಾರೆ.
ಹ್ಞೂ.
ಯಾರಿಗೆ? ಕಾಂಗ್ರೆಸ್ನವರು ದಾನ ಮಾಡಿದ್ದಾರೆ ಅಂತ ಫ್ರೀ, ಆಮೇಲೆ ಕರೆಂಟು.